ಸಮುದಾಯದ ಆಸೆಯೂ ಕೂಡ ಅವಕಾಶಗಳು ಮತ್ತು ಸ್ಥಾನಮಾನಗಳು ನಮಗೂ ಕೂಡ ಲಭ್ಯ ಆಗಬೇಕು ಅನ್ನುವಂಥದ್ದು ಈ ಸಮುದಾಯದ ಹಕ್ಕೊತ್ತಾಯ ಮೊದಲಿನಿಂದ ಇಂದಿನವರೆಗೂ ಕೂಡ ಮಾಡ್ತಲೇ ಬಂದಿದ್ದಾರೆ. ನಮ್ಮ ಸಮುದಾಯಕ್ಕೆ ಅಧಿಕಾರ ಸಿಕ್ಕಾಗ ಒಂದಷ್ಟು ತೊಡಕುಗಳನ್ನು ನಿವಾರಿಸಬಹುದು, ಸಂಕಷ್ಟಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಎಲ್ಲವೂ ಪರಿಪೂರ್ಣವಲ್ಲ, ಆದರೂ ಕೂಡ ಇರುವಂಥ ಸಂಕಷ್ಟ ಅನ್ಯಾಯಗಳನ್ನು ಸರಿಪಡಿಸಬಹುದು ಅನ್ನುವಂಥ ಇರಾದೆ, ಆಶಯ. ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆ ಪದವಿ ವರ್ಗಾಯಿಸುವುದಿದ್ದರೆ ಅಥವಾ ಬದಲಾಯಿಸುವುದಿದ್ದರೆ ಅಂದಾಗ ಅನೇಕ ಸಮುದಾಯಗಳು ಮುಖ್ಯಮಂತ್ರಿ ಪದವಿಗೆ ಬೇಡಿಕೆಯನ್ನ, ಮನವಿಯನ್ನು ಇಡುವುದು ಸಹಜವಾದಂಥ ಪ್ರಕ್ರಿಯೆ. ಅದು ಪ್ರಜಾಪ್ರಭುತ್ವದಲ್ಲಿ ನಡೆದುಕೊಂಡು ಬಂದಂಥ ಪ್ರಕ್ರಿಯೆ. ಅದೇ ರೀತಿ ಮಾದಿಗ ಸಮುದಾಯ ಕೂಡ ಈ ಒಂದು ಸದಾವಕಾಶವನ್ನ, ಒಳ್ಳೆಯ ಅವಕಾಶವನ್ನು ಅಕಸ್ಮಾತ್ ಆಗಿ ದಲಿತ ಮುಖ್ಯಮಂತ್ರಿ ಪದವಿ ಮುನ್ನೆಲೆಗೆ ಬಂದಲ್ಲಿ, ದಲಿತ ಮುಖ್ಯಮಂತ್ರಿ ಪದವಿ ಮುನ್ನೆಲೆಗೆ ಬಂದಲ್ಲಿ ದಲಿತ ಮುಖ್ಯಮಂತ್ರಿಯನ್ನ ಮಾಡಬೇಕಾದ್ರೆ ಪರಿಶಿಷ್ಟ ಜಾತಿಯಲ್ಲಿ ಇದುವರೆಗೂ ಆ ಪದವಿಯನ್ನ ಏರದೆ ಬರೀ ಮಂತ್ರಿ, ಉಪಮುಖ್ಯಮಂತ್ರಿ ಈ ಪದವಿಯನ್ನೇ ಅರಿಸ್ಕೊಂಡು ಅನುಭವಿಸಿಕೊಂಡು ಅಧಿಕಾರ ನಡೆಸಿದಂಥದ್ದು ಸಂಗತಿ ತಮ್ಮೆಲ್ಲರಿಗೂ ಗೊತ್ತು. ಇದೊಂದು ಬಾರಿ ಮುಖ್ಯಮಂತ್ರಿ ಪದವಿಯನ್ನ ಅತ್ಯಂತ ಹಿಂದುಳಿದಿರುವ, ಪರಿಶಿಷ್ಟ ಜಾತಿಯಲ್ಲೇ ಅತ್ಯಂತ ಹಿಂದುಳಿದಿರುವ, ವಂಚನೆಗೆ ಒಳಗಾಗಿರುವಂಥ ಮಾದಿಗ ಸಮುದಾಯಕ್ಕೆ ಕೊಡಬೇಕು. ಕೊಡುವ ಮೂಲಕ ಈಗಿನ ಪಕ್ಷ ಏನು ಅಧಿಕಾರದಲ್ಲಿದೆ ಅದು ಒಂದು ಇತಿಹಾಸ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಇಡೀ ಆದಿಜಾಂಬವ ಮಾದಿಗ ಸಮುದಾಯದ ಸ್ವಾಮೀಜಿಯಾಗಿ ನಮ್ಮ ಆಶಯವೂ ಕೂಡ, ಅಭಿಲಾಷೆಯೂ ಕೂಡ, ಒತ್ತಾಯವೂ ಕೂಡ. ಈ ಬಗ್ಗೆ ನಾನು ಆ ಪಕ್ಷದ ವರಿಷ್ಠರನ್ನ ಒತ್ತಾಯಿಸ್ತೇನೆ. ಈಗಾಗಲೇ ಒಂದೊಂದು ಒಂದೊಂದು ಪಕ್ಷಗಳು ಕೂಡ ನಮ್ಮ ಮಾದಿಗ ಸಮುದಾಯದ ವ್ಯಕ್ತಿಗಳನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ. ನಮ್ಮ ಸಹೋದರ ಜಾತಿಯವರು ಕೂಡ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಈಗಿರುವ ಅಧಿಕಾರದಲ್ಲಿರುವ ಈ ಪಕ್ಷದವರು, ಈ ಪಕ್ಷದಲ್ಲಿ ಬಹಳಷ್ಟು ಸಂಪತ್ತು, ಹಿರಿಯ ರಾಜಕಾರಣಿಗಳು, 7 ಬಾರಿ ಸಂಸತ್ತನ್ನು ಪ್ರವೇಶ ಮಾಡಿ ಅತ್ಯುತ್ತಮ ರಾಜಕೀಯ ಪಟು ಎನಿಸಿಕೊಂಡರು, 2 ಬಾರಿ ರಾಜ್ಯದ ಮಂತ್ರಿಗಳಾಗಿ ಈಗ ಹಾಲಿ ಸಂಪುಟ ದರ್ಜೆ ಸಚಿವರಾಗಿರುವಂಥವರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಲ್ಲಿ ಉತ್ತಮ ನಂಟನ್ನು ಹೊಂದಿದ್ದವರು, ಪಕ್ಷದ ನಿಷ್ಠಾವಂತರು, ಈ ಸಮಾಜದ ಹಿರಿಯ ಮುಖಂಡರು, ಒಂದು ರೀತಿ ವಿವಾದರಹಿತವಾದಂಥ ರಾಜಕಾರಣಿ, ಒಂದು ರೀತಿ ಅಜಾತಶತ್ರು, ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂಥ ಛಾತಿ ಇರುವಂಥ, ಆ ಹಿರಿತನ ಇರುವಂಥ ಕೆ.ಎಚ್. ಮುನಿಯಪ್ಪ ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನ ಕೊಡಬೇಕು ಅನ್ನುವಂಥದ್ದು ಆಗ್ರಹ. ಅದು ಕೊಟ್ಟ ಕ್ಷಣ ಏನಾಗ್ತದೆ ಅಂದರೆ, ಒಂದು ಇತಿಹಾಸ ಈ ಪಕ್ಷದಲ್ಲಿ ನಿರ್ಮಾಣ ಆಗಿ ಇಡೀ ರಾಜ್ಯದ ದಲಿತ ಸಮುದಾಯ ಅವರನ್ನ ತುಂಬ ಒಪ್ಪಿಕೊಳ್ಳುವಂಥ ಕೆಲಸ ಆಗ್ತಾ ಬರ್ತದೆ. ಯಾರು ಯಾರಿಗೆ ಅವಕಾಶ ಕೊಡ್ತಾರೆ ಆವಾಗ ನೀವೇ ನಮಗೆ ಆಸರೆಯಾಗಿ ಅನ್ನುವಂಥದ್ದು ಕೃತಜ್ಞತಾ ಮನೋಭಾವ ಆ ಸಮುದಾಯಗಳು ಮಾಡುವಂಥದ್ದು ಇದೆ. ಅಕಸ್ಮಾತ್ ಆಗಿ ಒಂದೊಮ್ಮೆ ಆ ಪದವಿಯವರೆಗೂ ಹತ್ತಲಿಕ್ಕೆ ಆಗದೆ ಹೋದಂಥ ಸಂದರ್ಭವೇನಾದರೂ ಒದಗಿ ಬಂದರೆ ಉಪಮುಖ್ಯಮಂತ್ರಿ ಪಟ್ಟವನ್ನಾದರೂ ಕೊಡಬೇಕಾದದ್ದು ಸಾಮಾಜಿಕ ರಾಜಕೀಯ ನೀತಿ ಮತ್ತು ನ್ಯಾಯವನ್ನು ಕಲ್ಪಿಸಿದಂತ ಆಗುತ್ತದೆ ಎನ್ನುವಂಥದ್ದು ನಮ್ಮ ಆಶಯ.